ಹಾಯ್ ಸ್ನೇಹಿತರೆ, welcome back to my channel. ಅಪ್ಪ ಮಗ ನೋಡ್ರಿ. ಪಿಲ್ಲು ಅಂದ್ರೆ ಅವ್ರ ಅಪ್ಪ ಒಂದು ಫೇವ್ರೇಟ್ ನೋಡ್ರಿ, ಬಾಲಂಗಾಶಿ. ಸೊ ಇಲ್ಲಿ ಪ್ಲಾಸ್ಟಿಕ್ಕಿಂದ ಎಲ್ಲ ಜಮಾ ಮಾಡಿ ಇಟ್ಟಿದ್ದು ನೋಡ್ರಿ ಒಂದು ಚೀಲದೊಳಗೆ. ನಾ ಹಾಕಿ ಬರ್ತೀನಿ ಅಂದೆ, ಯಜಮಾನ್ರು ಹೋಲ್ ಬಿಡು ನಾನು ಹಾಕಿ ಬರ್ತೀನಿ ಅಂದರು. ಸ್ನಾನ ಮಾಡಿಲ್ಲ ಇನ್ನೂ ಅವರು. ಇವತ್ತು ಸಾಲು ಸುಟ್ಟಿರಿ, ಸ್ವಲ್ಪ ಲೇಟಾಗಿನೇ ಎದ್ದೀವಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಸೊ ಅದೇ ಪ್ಲಾಸ್ಟಿಕ್ ಮುಡ್ಕಕ್ಕೆಲ್ಲ ಅವ್ನು ಹಾಕಿ ಬರ್ತೀನಿ ಅಂತ ಕೇಸ್ ಹೋದ್ರೆ ಯಜಮಾನ್ರು. ಇಲ್ಲೇ ಸೈಡಿಗೆ ಐತ್ರಿ, ದೂರ ಇಲ್ಲ. ಬರ್ರಿ ವಿಡಿಯೋನ ಶುರು ಮಾಡೋಣ. ಯಜಮಾನ್ರು ಕಾಯಿಪಲ್ಯ ತೊಗೊಂಡು ಬಂದಾರ ನೋಡ್ರಿ. ನಾಷ್ಟ ಮಾಡಿದ್ರು, ಸುಸ್ಲಾ ಮಾಡಿದ್ದೆ ನಾಷ್ಟ. ನಾಷ್ಟ ತಿಂದು ಇವತ್ತು ಶುಕ್ರವಾರ ಗುಡ್ ಫ್ರೈಡೇ ಅಂತ್ರಿ. ಹಾಗಾಗಿ ಮಕ್ಕಳು ಸೂಟಿ ಇರೋದ್ರಿಂದ ಅವ್ರು ಕೆಳಗಡೆ ಆಟ ಆಡಕತ್ತಿದಾರ ನಾಷ್ಟ ಮಾಡಿ. ಯಜಮಾನ್ರು ಬೆಳಗ್ಗೆ ಬೆಳಗ್ಗೆನೇ ಹೊಲಕ್ಕೆ ಹೋಗಿದ್ರು 7 ಗಂಟೆಗೆ. ಸೊ ಅಲ್ಲಿಂದ ಬಂದು ಫ್ರೆಶ್ ಆಗಿ ನಾಷ್ಟ ಮಾಡಿ ತರಕಾರಿ ತಂದು ಕೊಟ್ಟು ಹೋಗ್ಯಾರ. ಗಜ್ಜರಿ ತೊಗೊಂಡು ಬಂದಾರ, ಸಬ್ಬಸಿಗೆ ಸೊಪ್ಪು ತೊಗೊಂಡು ಬಂದಾರ ನೋಡ್ರಿ. ಬೆಂಡೆಕಾಯಿ, ಮೆಣಸಿನ್ಕಾಯಿ, ಸೌತೆಕಾಯಿ, ಟೊಮೆಟೊ, ಆಮ್ಯಾಗ ಕರಿಬೇವು, ಕೊತ್ತಂಬರಿ ಮತ್ತು ಇದು ತೊಗೊಂಬಂದಾರಿ. ಏನಪ್ಪ, ಅಯ್ಯೋ, ಪುಂಡಿ ಪಲ್ಯ. ಇದ್ರಾಗ ಏನಾದರೂ ಒಂದು ಮಾಡಿಬಿದ್ರೆ ಆಯ್ತು ನೋಡ್ರಿ ಇವತ್ತಿನ ಅಡ್ಗೆ. ಒಮ್ಮೆ ವಿಡಿಯೋನ ನಾನು ಸಾಯಂಕಾಲ ಶುರು ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ, ಮುಖದೆಲ್ಲ ತಗೊಂಡು ಫ್ರೆಶ್ ಆಗಿ. ಸೊ ಇಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ ಫ್ರೆಂಡ್ಸ, ಅಚಾನಕ್ಕಾಗಿ ನೋಡ್ರಿ. ಇನ್ನೂ ಸಣ್ಣ ವಯಸ್ಸನ್ನೇ. ಸಾವು ಯಾರಿಗೆ ಯಾವಾಗ ಹೆಂಗೆ ಬರ್ತಾ ಹೇಳೋಕ್ಕಾಗಂಗಿಲ್ಲ ನೋಡ್ರಿ. ಪಾಪ ಇನ್ನೂ ಭಾಳ ಸಣ್ಣವರು, ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಅಂತ ಹೇಳಕತ್ತಾರೆ ಎಲ್ಲರೂ. ಬಟ್ ಏನೇ ಇರಲ್ಲಕ್ಕ ನೋಡ್ರಿ ಫ್ರೆಂಡ್ಸ, ಜೀವನ ಇವತ್ತು ಇರ್ತೀವಿ ಇರಲ್ಲ ಅನ್ನೋದು ಗ್ಯಾರಂಟಿ ಇರೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಆದಷ್ಟು ಇರೋದೊಂದು ಜೀವನ ಐತಿ, ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ನಿಜ ಇಂಥವೆಲ್ಲ ನೋಡಿದ್ರೆ ಅವ್ರು ಹೋಗೋರು ಹೋಗಿರ್ತಾರೆ, ಇನ್ನು ಉಳ್ದೋರಿಗೆ ಒಂದು ಸಂದೇಶ ಕೊಟ್ಟು ಹೋಗಿರ್ತಾರೆ. ಬಟ್ ಅದನ್ನು ಅರ್ಥ ಮಾಡಿಕೊಂಡು ನಾವು ಜೀವನ ಮಾಡಿದ್ರೆ ನಮ್ಮ ಬದುಕು ಬಂಗಾರ ಆಗ್ತೈತೆ ನೋಡ್ರಿ. ಅದ್ರಾಗ ಇನ್ನೊಂದು ಅಲ್ಲೇ ಅದೇ ಮನೆ ಅಲ್ಲೇ ಸಮೀಪದ ನೋಡ್ರಿ ಫ್ರೆಂಡ್ಸ್, ಜನ ಎಲ್ಲ ಬರ್ತಾ ಇದಾರ. ಜೀವ ಅಳಾಗ್ತೈತೆ ನೋಡ್ರಿ. ನಾವು ಏನೋ ಅವ್ರಿಗೆ ಪರಿಚಯ ಇಲ್ಲ, ಆದ್ರೆ ನನಗೂ ಅಲ್ಲಿ ಜನ ಭಾಳ ಪರಿಚಯ ಇಲ್ರಿ. ಬಟ್ ಸಣ್ಣ ವಯಸ್ಸು ಈ ಥರ ಆಗ್ಯದಂದ್ರೆ ಯಾರಿಗೇ ಆಗಲ್ಲಕ್ಕ ಸ್ವಲ್ಪ ಜೀವ ಅಳಾದಂಗೆ ಆಗ್ತದ್ರಿ. ಮಳೆ ಒಂದು ಬರತ್ತದ್ರಿ ಸಣ್ಣಗ, ಸಣ್ಣ ಮಳೆ ಒಂದು ಬರತೈತೆ ನೋಡ್ರಿ. 4 ಗಂಟೆಯಿಂದ ಸ್ವಲ್ಪ ಮಾಡೋಣ ಆದಂಗೆ ಆಗಿತ್ತು ರೀ. ಬಟ್ ಇವಾಗ ಏನೈತಿ, ಮಳೆ ಬರಕ್ಕೆ ಶುರು ಆಗೈತೆ ನೋಡ್ರಿ. ಮಾಡಂತೂ ತುಂಬಿ ಬಂದೈತೆ ನೋಡ್ರಿ ಫ್ರೆಂಡ್ಸ್. ಸತ್ತವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಯವ್ರಿಗೆಲ್ಲರಿಗೆ ಆ ದುಃಖ ತಡ್ಕೊಳೋ ಶಕ್ತಿ ಸಿಗಲಿ ಅಂತ ಅನ್ಕೊಳೋದು ನೋಡ್ರಿ.
ಹಾಗೆ ನೋಡ್ರಿ, ಇವರಿಬ್ರು ನಾದ್ನಿ ಮಕ್ಕಳು. ಹಾಯ್ ಕರದೋಗ. <laughs> ಮರಾಠಿ ರೀ, ಕನ್ನಡ ಇಲ್ಲ. ನಮ್ಮ ಪಾರು ಮಮ್ಮಿ ಅದಾರ ನೋಡ್ರಿ, ಪಾರು ಮಮ್ಮಿಯರ ಮಗಳು ಮಕ್ಕಳು ನೋಡ್ರಿ, ಇಬ್ರು ಹುಡುಗರು ಅದಾರ ಇವ್ರು. ए, तुझं नाव काय रे? तुझं नाव काय? पावन. सोहम. काय रे तुझं उंदीरचं दात? ಗಲಾಟೆ ಅಂದ್ರೆ ಗಲಾಟೆ ಎಬ್ಸ್ಯಾರ್ರಿ. ಏ, ಎಟ್ ಆವಾಜ್ ಅದು? ಹುಡುಗರು ಹುಡುಗರು ಕುಡಿದ್ರ ನೋಡ್ರಿ, ಮಂಗೆ ಕುಡ್ದಂಗೆ ಆತು. ಇವು ಎಡ್ಡೆ ಇದ್ವು ಅಂದ್ರೆ ಒಂದಿಟ್ಟು ಶಿಸ್ತು ಇರ್ತಾವ, ಓಸು ಕುಡಿದ್ವು ಅಂದ್ರೆ ಒಂದ್ರ ಮಾತು ಒಂದು ಕೇಳಲ್ಲ ನೋಡ್ರಿ. ಏಯ್ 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 ಏಯ್, ಹುಚ್ಚ. ಒಟ್ಟ ಸ್ನೇಹ ते सोम, तुम्ही दोघं मोठं आहे ना, अजिबात बडबड करायचं नाही, शांत बसून खेळायचा काय?
माझं गेम खेळले ना.
खेळा. ಅವ್ರೇನೋ ಆಟ ಆಡಕತ್ತಾರಿ, ಆಟ ಆಡಲಿ. ಚಹಾ ಮಾಡ್ಕೋಬೇಕು, ಸ್ವಲ್ಪ ಕಾಸಿ ಮಾಡಿದ್ರೆ ಆಯ್ತು. ಒಮ್ಮೆ ಸಕ್ಕರೆ ಚಪ್ಪಡಿ ಹಾಕೋಣ ಬ್ಯಾಸಿಗೆ ನೋಡ್ರಿ ಫ್ರೆಂಡ್ಸ, ಹೊಡಿತದ ಚಹಾ. ಅದಕ್ಕಂತೇಳಿ ಹಾಲು ಕಾಸಿ ಆಮೇಲೆ ಚಹಾ ಮಾಡ್ಕೋಬೇಕಂತೇಳಿ ಇಟ್ಟು ಅಲ್ಲಿ ಹೋದೆ ಗ್ಯಾಲ್ರ್ಯಾಗ, ಅಲ್ಲೇ ನೋಡ್ಕೋತ ಒಂಥರ ಜೀವ ಅಳಾಕತ್ತು. ಹಂಗಾಗಿ ಸುಮ್ಮ ಅಲ್ಲೇ ನಿಂತು ಬಿಟ್ಟೇನಿ ರೀ. ಈ ಕಿಟಕಿಯಾಗೂ ಕಾಣಿಸ್ತದೆ ನೋಡ್ರಿ ಫ್ರೆಂಡ್ಸ. ಇವಾಗ ಇದಕ್ಕೆ ಸಕ್ಕರೆ ಚಪ್ಪಡಿ ಹಾಕೊಂಬಂತ್ರಿ. ಒಂಚೂರು ಕೆನೆ ಇತ್ತು, ಸೈಡಿಗೆ ತೆಗೆದು ಇಟ್ಕೊಂಡಿನಿ. ಮಧ್ಯಾಹ್ನ ಪಿಲ್ಲೆ ಊಟ ಮಾಡಿ ಪಲ್ಯ ಹಂಗೆ ಉಳ್ಸ್ಯಾನ ನೋಡ್ರಿ. ಮಧ್ಯಾಹ್ನ ದಿನ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೋಗ್ಲಿಲ್ಲ ರೀ, ಮಾಮೂಲಿ ಅದೇ ಇತ್ತು. ಹಾಗಾಗಿ ಮತ್ತು ಪುಂಡಿ ಪಲ್ಯ ಸೋಸಿ ಒಣಗಿಸಿ ತೊಳೆದು ಅರ್ಬೆ ಕಟ್ಟಿಟ್ಟಿದ್ದೀನಿ ರೀ, ಅದು ಒಣಗಿತ್ತು. ಹಾಗಾಗಿ ಹಾಳಿ ಒಳಗೆ ಹಾಕಿ ಫ್ರಿಜ್ನಾಗ ಇಟ್ಟೀನಿ. ಕೊತ್ತಂಬರಿ ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ, ಹಚ್ಚ ಹಸುರು ಐತಿ. ಇದನ್ನು ಸೋಸಿ ತೊಳೆದು ಇದ್ರೊಳಗೆ ಹಾಕೀನಿ ರೀ, ನೀರೆಲ್ಲ ಇಂಬರ್ಕೊಂತೈತಿ. ಆಮೇಲೆ ಒಳಗೆ ಇಟ್ಟು ಬಿಡ್ತೀನಿ. ಭಾಳ ಹೊಲಸಿತ್ತು ರೀ, ಹಂಗಾಗಿ ತೊಳೆದೆ. ಬಾಂಡೆಗಳೆಲ್ಲ ತಿಕ್ಕಿಟ್ಟಿನಿ, ಒಳಗಡೆ ಹಚ್ಚಬೇಕು, ಇನ್ನೂ ಹಚ್ಚಿಲ್ಲ. ಮಧ್ಯಾಹ್ನದಿಷ್ಟು ಬಾಂಡೆ ಅದ ನೋಡ್ರಿ, ಉಂಡು ಹಿಟ್ಟು ನಾದಿದ್ದು ಅದೆಲ್ಲ ಹಾಗೆ ಕೂತಾವು. ಅಷ್ಟೇ ಇದು ಒಂದು ನೀವು ತಿಂದ್ರಲ್ಲ.
हा हा,
ಹಾಂ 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 ಹೋ. ಫ್ರೆಂಡ್ಸ, ಮನ್ನಿದು ಒಂದು ಸ್ವಲ್ಪ ಪಾನಿ ಇತ್ತು ರೀ, ತೆಗೆದಿಟ್ಟಿದ್ದೆ ಫ್ರಿಜ್ನೊಳಗೆ.
मी पप्पाला अजून पुरी मी पप्पाला अजून पुरी आणायला सांगितलं.
ಇದ್ರೊಳಗನೆ ಈ ಥರ ಶೇವ್ ಅದನ್ನ ಹಾಕಿ ನೋಡ್ರಿ ಪಾನಿ ಒಳಗನೆ. ಮತ್ತು ಒಂದು ಏಳು ಪುರಿ ಇದ್ದು ರೀ, ಮೊನ್ನೆ ಉಳ್ಸಿದ್ದೆ ಎಕ್ಸ್ಟ್ರಾ ಹಾಕು ಅಂತೇಳಿ. ಈಗ ಎರಡೆರಡು ಎರಡೆರಡು ತಿನ್ನೋದು ನೋಡ್ರಿ.
सगळे घातले का?
ಏಳು ಏನು ಏಳು ಇದ್ದು.
सगळे बुंदी घातली?
ಹ್ಞೂ.
एक बी वाटली.
ಉಳ್ಳಾಗಡ್ಡಿ ಹಾಕಿಲ್ರಿ, ಇಷ್ಟ ಅದಾವಲ್ಲ ಅದಕ್ಕಂತೇಳಿ. ಎರಡೆರಡು ತಿನ್ನೋದು ನೋಡ್ರಿ. ಆರು ಅದಾವು, ಮನುಷ್ಯಾಗ ಎರಡೆರಡು ಬರ್ತಾವೆ ನೋಡ್ರಿ. ತಳಗಿಡು.
ಇಷ್ಟ ಅಂದ್ರೆ ಮತ್ತು ಅವ್ರಿಗೆ ಖುಷಿ ಆಗ್ತೈತಿ ಮಕ್ಕಳಿಗೆ. ಸೂಟಿ ಇವಂದರೆ ಸೂಟಿ ಕೊಟ್ಟೈತ್ರಿ, ಈಕಿಂದರೆ ಏನೋ ಪೇಪರ್ ನಡ್ದವ. ಸೂಟಿ ಒಳಗೆ ಏನರ ಹೊಸ ಹೊಸ ರೆಸಿಪಿನೂ ಟ್ರೈ ಮಾಡಿ ವಿಡಿಯೋನು ಮಾಡ್ತೀನಿ, ಮಕ್ಳಿಗೂ ಮಾಡ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ. ಮನುಷ್ಯಾಗ ಎರಡೆರಡು ಪಾನಿಪುರಿ. ಇವರೇ ಬಾ ಬರೀತಿತ್ತನ್ರಿ. ಏಯ್, ಹಂಗೆ ರಸ ಬಿಡ್ಬಾರ್ದು ಹೊಳ್ಳಿ. ಪಾರು ಒಮ್ಮೆ ಮನ್ಯಾಗೆ ಮೊಮ್ಮಕ್ಕಳದ ಗದ್ಲೆದ್ದದ್ರಿ ಫ್ರೆಂಡ್ಸ.
ಚಂದಿಲ್ಲ.
ಚಂದಿಲ್ಲ ಯಾಕೋ?
ಈ ಕಡೆ ಕೊಯ್ಯೋ ಅದೇನ?
दे.
तिकटे.
असंच असते ते फ्रिजमध्ये.
ತಡಗಿಡು.
कारट्या.
ಏನೇನು ಉಳೋದು, ಏನೇನು ಕೂಡ್ಲಿ ಹೇಳು.
ಉಳ್ಳಾಗಡ್ಡಿ, ಟಮಾಟಿ ಕೊಡ್ರಿ. ಪನ್ನೀರ್ ಮಸಾಲೆ ತಂದಿರಿ?
ಓ, ಅದೊಂದಿಲ್ಲ.
ಇದಕ್ಕೆ ಚಂದ ಹತ್ತದ ಪನ್ನೀರ್ ಮಸಾಲೆ ಇದ್ರೆ, ಇಲ್ಲಿಗೆ ಚಂದ ಹತ್ತಲ್ಲ. ಹಾಲಿನ ಡೈರಿಯಾಗ ಭೀ ಸಿಕ್ತಿದೆ. ಎಲ್ಲಿ ತಂದಿರಿ? ಹಾಲಿನ ಡೈರಿಯಾಗ ತಂದಿರಿಲ್ಲ, ಅಲ್ಲೇ ಸಿಗ್ತಿತ್ತು. 10 ರೂಪಾಯಿ, 5 ರೂಪಾಯಿ ಬಕ್ಳು ಇರಲ್ಲ ರೇಟ್ ಬಿ. ಈಗ ಹಾಂ, ಸಿಗ್ತದ ನೋಡು.
ಇಲ್ಲೇ ನೋಡು ದುಕಾನ್.
ಹ್ಞೂ, ಜಾ.
कुठं?
इथं मागा मागा आहे की.
असंच आहे. सावकाश.
सरळ जाऊन सरळ यायचा, काय आगाऊपण करायचे नाही. ನನ್ನ ಹಳೆದರಿಗೆ ಪನ್ನೀರ್ ಬಜ್ಜಿ ಬೇಕತ್ರಿ. ಎಷ್ಟದ್ರಿ ಇದು? 50 ಗ್ರಾಮ್ ಅದ.
40 ರೂಪಾಯಿ ಕೊಟ್ಟ ನೋಡಿ.
ಹಾಂ, 50 ಗ್ರಾಮ್.
ಎರಡು ತೊಂಬತ್ತೆ ಒಂದು.
ಒಂದೇ ಸಾಕಾಗ್ತದ.
10 ರೂಪಾಯಿದು ಒಂದು.
ಸುತ್ತ ಅಡ್ಗೆ ಅದು.
5 ರೂಪಾಯಿ ತೊಗೊಂಬ, 10 ರೂಪಾಯಿ.
ಪಾಚ್ ವಾಲ ದೋನ್ ಇವನೇ.
आणि 10 रुपये एक.
ಮತ್ತೆ ಬರ್ತಾ ತೊಗೊಂಬ ಯಾವಾಗ ಐತೇನೆ.
ಎಲ್ಲ ಬೇರೆ ಯಾವ್ದಕ್ಕಾರ ಪಲ್ಯಕ್ಕೆ ಹಾಕಿರ್ ಬಿ ನಡೀತದ.
ನಡೀತದಲ್ಲ?
ಬಟಾಟಿ ಕೂಡ ಹಾಕಿರ್ ಬಿ ನಡೀತದ.
ತೊಗೊಂಬ ಎರಡು ಸಾವಕಾಶ ಹೋಗು.
ಇಲ್ಲ ನೋಡ್ರಿ, ಇವ ಸಣ್ಣ ಹಳೆಯ ಇವ್ನು ಬೇಕಂದಿದ್ ಬೇಕಾ ಅಂತ್ರಿ. ಇವ್ರ ಮಮ್ಮಿ ಬಂದಿಲ್ಲ, ಸೂಟಿ ಐತಂತೇಳಿ ನಮ್ಮ ಅತ್ತೆ ಪುಣ್ಯಾಕ ಹೋಗಿ ಇವ್ರಿಬ್ರಿಗೆ ಕರ್ಕೊಂಡ್ ಬಂದಾರ. ಹಂಗಾಗಿ ಇವ यूट्यूबर आहे.
यूट्यूबर आहे.
तुला माहित नाही? माहित आहे का नाही? मम्मी बघते का नाही? आजी आम्ही सगळं मिळून पापड घातले की बघितलं ना? ಶನಗಿ ಪಾಪಡ್ ನೋಡ್ರಿ ಇವ ಉಂದಿರ್ ಹಲ್ ಮಾಡ್ಕೊಂಡು ನಮ್ಮ ಅತ್ತೆ ತ್ರಾಸ್ ಕೊಡುತ್ತಾನ. ಈಗ ಹಾಗೆ ಕೂತಾನಂತ್ರಿ ಉಂಡಿಲ್ಲ ಅಂತ.
ಟಮಾಟೆ ಒಂದು.
ಎರಡು ಎರಡು ತಗೋರಿ. ಎರಡು ಟಮಾಟಿ, ಎರಡು ಉಳ್ಳಾಗಡ್ಡಿ, ಅದು ಗ್ರೇವಿ ಮಾಡಿ ಹಾಕ್ತೀನಿ ಫ್ರೆಂಡ್ಸ. ಇವನ್ ಸಂಬಂಧ ಈಗ ಅವ್ರಿಗೆ ಮಾಡಕ್ಕೆ ಬರಲ್ಲ ಅಂತ ಈಗ ನನಗೆ ಎಟ್ಟತ್ತದ ಕರೆಯಾಗತ್ತಾರ. ನಮ್ಮ ಸಿಸ್ಟರ್ ಒಬ್ರು ಫೋನ್ ಮಾಡಿದ್ರು, ಅವ್ರ ಜೊತೆಗೆ ಮಾತಾಡ್ಕೊಂತ ಕೂತ್ಯ. ಸೊ ಇವಾಗ ಏನೈತಿ, ಈಗ ಇವರಿಗೆ ಪನ್ನೀರ್ ಬಾಜಿ ಅಂತ ಮಾಡ್ಕೊಡಕ್ ಬಂದೀನಿ.
ಉಳ್ಳಿಗಡ್ಡಿ ಹೋಳೇನು ಗಡ್ಡಿ ತರ್ಲಿ.
ಇವೇ ಇರ್ಲಿ ಬಿಡ್ರಿ, ಬರೀ ಮಿಕ್ಸಿ ಮಾಡ್ತಾ ಹೋಳೋದಿಲ್ಲ, ಮಿಕ್ಸಿ ಮಾಡ್ತಾ ಅಡ್ಡು. ಈ ಪನ್ನೀರ್ ಬಜ್ಜಿ ನಮ್ಮ ಅತ್ತಿ ಮನ್ಯಾಗ ಮಾಡ್ತೀನಿ ನೋಡ್ರಿ. ನಮ್ಮ ಅತ್ತಿ ಉಳ್ಳಾಗಡ್ಡಿ ಉಳಾತ್ತಾರ್ರಿ ಸದ್ಯಕ್ಕ. ಮಿಕ್ಸಿ ಮಾಡ್ತೀನಿ ಅದನ್ನ ಪೇಸ್ಟ್ ಮಾಡಾಕ. ಅಳಾಕತ್ತಾರ ನೋಡ್ರಿ, ಮೊಮ್ಮಕ್ಳ ಸಂಬಂಧ ಹೈರಾಣ ಹಾಕತ್ತಾರ.
ರೊಕ್ಕ ಕೊಟ್ಟು ಆಳತ್ತಾರ.
ರೊಕ್ಕ ಕೊಟ್ಟು ಅಳೋದು ಅಲ್ಲ, ನಮ್ಮ ಮಾವಗೂ ಇಟ್ಟು ಹೈರಾಣಾಗಿ ಮಾಡ್ಲಿಕ್ಕಿಲ್ಲ ನಮ್ಮ ಅತ್ತಿ. ಈ ಮೊಮ್ಮಕ್ಳ ಸಂಬಂಧ ನೋಡ್ರಿ, ಈಗ ಪನ್ನೀರ್ ತಗೊಂಡ್ ಈಗ ಮಸಾಲೆ ತರೋಕಚ್ಚಾರ, ಮತ್ತು ಈಗ ಉಳ್ಳಾಗಡ್ಡಿ ಹೋಳ್ಕತ್ತಾರ ನೋಡ್ರಿ. ನಮ್ಮ ಮಾವ ಪಾಪ ಇದ್ದು ತಿಂತಾರ ಒಮ್ಮೊಮ್ಮೆ. ಯಾಕ್ರಿ?
ತಿಂತಾರವ ಸುಳ್ಳು ಹೇಳ್ತಾರೆ.
ಮತ್ತ ಅಲ್ಲ, ಮೊಮ್ಮಕ್ಳಿಗೆ ಈಗ ಅದಕ್ಕೆ ಅಂತಾರ ನೋಡ್ರಿ, ನಮ್ದು ಅನ್ನೋದಕ್ಕೊಂದು ಬ್ಯಾರೆ ಇರ್ತದ, ಅದೇನಿಲ್ರಿ?
ಖರೆ ಇದ್ದದ್ದು ಹೇಳಕ್ಕಾಗಲ್ಲ. ಮತ್ತೆ ಕಳ್ಳು ಎಲ್ಲಿ ಹೇಳ್ತದ.
ಎಳಿತದಲ್ಲ.
ನಮ್ಮ ಮಾವಗಂದ್ರ ತಿತ್ತಿ ಸುಮ್ ಕುಂತ್ ತಿನ್ರಿ ಅಂತೀರಿ. ಸುಮ್ ಅಲ್ಲ, ನಮ್ಮ ಮಾವಗಂದ್ರ ಸುಮ್ಮ ತಿಂದ್ ಕುಂದ್ರಿ ಅಂತ ಒಂದು ಹಕ್ಕಿಲೆ ಹೇಳೋಕ್ ಬರ್ತದ, ಮೊಮ್ಮಕ್ಳಿಗೆ ಹೇಳೋಕ್ ಬರಲ್ಲ.
ತಿನ್ರಿ ಹಂಗತ್ತಾರ. ಆಟ ಅನ್ಸ್ಕೊತಾರ ನಿಮ್ಮ ಮಾವ.
ಎಲ್ಲ ಅನ್ಸ್ಕೊತಾರ.
ಏ ಕತ್ತಿ ಕೇಳಿದಿಲ್ಲ ಅವ್ರ ಮಾತ.
ಗರೀಬರ್ ನಮ್ಮ ಮಾವ. ಐಂದೇನಿಲ್ರಿ.
ಏ ಆಲೇಕ, ಏ ಬೇರೆ ಒಳ್ಳೆ ಇದ್ರಾಗೆ.
ಅದ್ರಾಗೆ ಹೋಳ್ರಿ.
ಅಯ್ಯೋ. ಏನಾರು ಮಾಡ್ಲಿಕ್ಕೆ ಹೋಗ್ಯಾರ.
ಅವ್ರಿಗೆ ಮಾಡಕ್ ಬರಲ್ಲ ಅಂತ ಅದಕ್ಕೆ ಒಂದ್ಸರಿ ತೋರಿಸಿ ಕೊಟ್ಟನಾರ ಮತ್ತೆ ಒಳ್ಳೆ ಮುಳ್ಳೆ ಮಾಡ್ತಾರ ಅವ್ರು.
ಹಾ. ಏ ಆಲೇಕ.
ಬಂದಂಗ ಅದೇನ್ರಿ, ಲಿಫ್ಟ್ ಆವಾಜ್ ಬರಕತ್ತದ.
ಬಂದಾನ.
तो पनीरचे मसाला आणायला गेलाय.
ಕೋನೆ?
मम्मी.
ಮೆಮ್ಮಿ. ನಮ್ಮ ನಾದ್ನಿ ಫೋನ್ ಹಚ್ಚಾಳ ನೋಡ್ರಿ.
काय नाही. ते आम्ही बोलतो.
ಉಂಡಾನೇನು ಕೇಳಮ್ಮ ಮುಂಜಾಡ್ದು.
ಊಟ ಮಾಡಿಲ್ಲ ಅಂತ ನೋಡ್ರಿ ಮುಂಜಾನೆಯಿಂದ. ಅದೇ ಬೇಕಂದ್ರೆ ಬೇಕಂತೇಳಿ. ಖರೆ ಒಂದೊಂದು ಟೈಮ್ದಾಗ ನಮ್ಮ ಪಿಲ್ಯ ಸ್ನೇಹ ಮಾಡಿದ್ದು ಉಣ್ತಾರ್ರಿ, ಅದೊಂದು ಪುಣ್ಯ ನಂದು. ಬೇಕಂದಿದ್ದು ಬೇಕಾ ಅನ್ನಲ್ಲ. ಒಂದೊಂದು ಹುಡುಗರು ಹಂಗೆ ಮಾಡಂಗಿಲ್ಲ ಫ್ರೆಂಡ್ಸ.
काय म्हणले?
ಕಟ್ झाले ಮೊಬೈಲ್, ಮೊಬೈಲ್ ಕಟ್ झाला.
नाही, केलेलं आहे की.
हॅलो.
ಅಪ್ಪ सांगितलं म्हणा.
हॅलो.
ಹಳೇದಾರಲ್ರಿ, ಜೋರ್ ಭಾಳ ಇರ್ತೈತಿ <laughs> ಅಜ್ಜಿದರ ಮ್ಯಾಗ.
ಹಳೇದರ ಮ್ಯಾಗೆಲ್ಲ.
ಹಾ, ಓಕೆ, ಮತ್ತೆ ಸಿಗೋಣ. ಫ್ರೆಂಡ್ಸ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟಮಾಟಿ ಮೂರೂ ಪೇಸ್ಟ್ ಮಾಡಿ ತುಪ್ಪ ಹಾಕೀನಿ. ತುಪ್ಪದೊಳಗೆ ಸ್ವಲ್ಪ ಮಸಾಲೆ ಖಾರ ಹಾಕೀನಿ. ಖಾರ ಹಾಕಿ ಮತ್ತು ಪೇಸ್ಟ್ ಮಾಡಿದ್ದೆಲ್ಲ ಇದ್ರೊಳಗೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋತನ ಫ್ರೈ ಮಾಡಿಕೊಂಡು ಒಂದು ಚೂರೇ ಚೂರು ನೀರು ಹಾಕೀನಿ. ಕೊತ್ತಂಬರಿ ರೀ?
ಕೊತ್ತಂಬರಿ ಇಲ್ಲ.
ಕೊತ್ತಂಬರಿ ಇಲ್ಲ. ನಮ್ಮ ಅತ್ತೆ ಈಗ ಬೆಣ್ಣೆ ಮಾಡತ್ತಾರ. <laughs> ಬೆಣ್ಣೆ ಎಲ್ಲ ಟೈಲ್ಸಿಗೆ ಹಚ್ಚಾರ. ಅರ್ಧ ಟೈಲ್ಸಿಗೆ ಆಗೈತಿ, ಅರ್ಧ ಭಾಂಡೆದಾಗ ಐತಿ. <laughs> ನಮ್ಮ ಮಾವ ಬರ್ಲಿ ರೀ, ಬರ್ಲಿ ನಮ್ಮ ಮಾವ, ಹೇಳ್ತೀನಿ.
ಹೇಳ, ಹೇಳ.
ಹಿಂಗೆ ಮಾಡ್ತೀರಿ ನೀವು ಮನೆಗೆಲ್ಲ? ಆ ಪಾಪ ಅವ್ರು ಕೇಳಲ್ಲ ಅಂದು ಯವ್ವಾ. ಅದು ನೀರು ಹಾಕನಂಗೆ ಆಗೈತ್ರಿ ಮ್ಯಾಗೆಲ್ಲ. ನೋಡ್ರಿ, ಬೆಣ್ಣೆ ಎಷ್ಟು ಚಂದ ಮಾಡತ್ತಾರ ನಮ್ಮ ಅತ್ತೆ. ಎಷ್ಟು ದಿನದದ್ರಿ ಇದಕ್ಕೆ ನೀ?
8-10 ದಿನದ.
15 ದಿನದ. 1 ಲೀಟ್ರದ ಹಾಲಿಂದಲ್ಲ?
ಅಯ್ಯ, ಅರ್ಧ ಲೀಟ್ರ್ ತೋತೇವೆ, 1 ಲೀಟ್ರ್ ಎಲ್ಲಿ?
ಅರ್ಧ ಲೀಟ್ರ್ ಹಾಲಿಂದ ನೋಡ್ರಿ ಅದು. ಮನೆಗೆ ಮಾಡ್ತಾರ, ಮಸ್ತ್ ಬೆಣ್ಣೆ ಆತದ ನೋಡ್ರಿ. ಬಿಸಿ ರೊಟ್ಟಿ ಬೆಣ್ಣೆ ಮಸ್ತ್ ಆಗುತ್ತೆ.
ಹ್ಞೂ.
ಈ ಕೊತ್ತಂಬರಿ ಐತೆ ಅಂದ್ರಲ್ಲ?
ಇಲ್ಲ.
ಇಲ್ಲ.
ಕಡಿಪಲ್ಲ ಅದ ಬರೀ.
ಕಡಿಪತ್ತಿ ಬೇಡ್ರಿ.
ಅದು ಕೊತ್ತಂಬರಿ ಎಲ್ಲ ಒಣಗದೇ ಇತ್ತು.
ಹಿಂಗ.
ಚಲೋದ್ರ ಲಗೆ ಕೊಳಿತದೆ ಅದು.
ಇವ್ರು ಅಚಾನಕ್ ಕೇಳೋಣ, ಅವ್ರು ಹಂಗೆ ತರಿಸಿ ಮಾಡಕತ್ಯಾರ. ಅದಕ್ಕೆ ಏನೇನು ಗೊತ್ತಾಗ
ಇದು ಮಾಡೋದು ಯಾರಿಗೆ ಗೊತ್ತ?
ಏನೇನು ಬೇಕನ್ನೋದು ಅವ್ರಿಗೆ ಗೊತ್ತಿಲ್ಲ ಪಾಪ. ಇದು ಆಮೇಲೆ ಗಟ್ಟಿ ಆಗತ್ರಿ, ಇನ್ನೂ ಸ್ವಲ್ಪ ನೀರು ಹಾಕೋಣ ಅಂತ. ಪನ್ನೀರ್ ಮಸಾಲ ಒಂದು ತೊಗೊಂಡು ಬಂದಾರ, ದಿನ ಸ್ವಲ್ಪ ಕುದಿಲ್ರಿ, ಆಮೇಲೆ ಪನ್ನೀರ್ ಹಾಕಮ್. ಇವಾಗ ಪನ್ನೀರ್ ಹಾಕ್ಬಿಡಮ್ ನೋಡ್ರಿ.
ಇವು ಗೋಳ್ಯಾಕ.
ಕಟ್ ಮಾಡೀನಿ ಈ ಥರ ನೋಡ್ರಿ, ಈ ಥರ ಕಟ್ ಮಾಡೀನಿ. ಕಟ್ ಮಾಡಿದ್ದು ಪನ್ನೀರನ್ನು ಹಾಕೋದು ನೋಡ್ರಿ. ಚೂರು ಮಿಕ್ಸ್ ಕೊಟ್ಕೊಳಮಂತ. ಒಬ್ಬೊಬ್ರು ತುಪ್ಪಿನಾಗ ಹುರ್ದು ಹಾಕ್ತಾರ, ಯಾರ್ಯಾರು ಹೆಂಗೆ ಹೆಂಗ್ರಿ.
ಹ್ಮ್.
ಉಳ್ಳಾಗಡ್ಡಿ ಟಮಾಟಿನೂ ಹುರ್ದು ಹಾಕಿದ್ರು ಬರ್ತಿತ್ತು, ನಾ ಹಂಗೆ ಹಾಕೀನಿ ರೀ ಹಸಿದ.
ಅದು ಮಂದ ಹೇಳಿಲ್ಲ, ಅದು ತಲೆಯಾಗ ಕುಂದ್ರಲಿಲ್ಲ ನನಗೆ.
ಪನ್ನೀರ್ ಮಸಾಲೆ ತೊಗೊಂಡು ಬಂದಾರ್ರಿ. ಇನ್ನೇನು ಇದು ಒಂದು ನಿಮಿಷ ಎಲ್ಲ ಉಪ್ಪು ಖಾರ ಕೂಡ್ಕೊಳ್ಳಿ. ಇವಾಗ ನೋಡ್ರಿ ಮಸಾಲೆ ಹಾಕಮಂತ. ಸ್ವಲ್ಪ ಮಸಾಲೆ ಹಾಕಿ ಮಿಕ್ಸ್ ಮಾಡಿಬಿಡಮ್ ನೋಡ್ರಿ. ಇದಕ್ಕೆ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಎರಡು ಉಳೀತು ನೋಡ್ರಿ.
ಯಾಕೋ ಸಮಯ?
ಪನ್ನೀರ್ ಬಾಜಿ ರೆಡಿ ನೋಡ್ರಿ.
ಏ ಯಾಕ?
ಗಲಾಟೆ ಅಂದ್ರೆ ಎಬ್ಷಾರ್ ನೋಡ್ರಿ ಫ್ರೆಂಡ್ಸ್.
ಯಾಕೋ?
ಇನ್ನೊಂದು 5 ನಿಮಿಷ ಬಿಟ್ರೆ ಇದು ಗಟ್ಟಿ ಆಗ್ಬಿಡ್ತೈತಿ. ಮಸ್ತಾಗಿ ಬಾಜಿ ರೆಡಿ ನೋಡ್ರಿ. ಅಲ್ಲಿ ಪನ್ನೀರ್ ಬಾಜಿ ಮಾಡಿ ಬಂದೆ ನೋಡ್ರಿ ಫ್ರೆಂಡ್ಸ. ಮಧ್ಯಾಹ್ನದ ಒಂಚೂರು ಚಪಾತಿ ಅದಾವಿನ, ಒಂಚೂರು ಅನ್ನ ಐತಿ ನೋಡ್ರಿ. ಒಮ್ಮೆ ಮಾಡಿಟ್ಟು ಬಿಡಂತಾರ ನಮ್ಮ ಯಜಮಾನ್ರು. ಮಧ್ಯಾಹ್ನದ್ದು ರಾತ್ರಿ ಊಟ ಮಾಡಾಕ ಮಕ್ಳಿಗೆ ಇಷ್ಟ ಆಗಂಗಿಲ್ಲ, ತಂಗ್ಳದ್ ಕೊಡಾಕ ನನಗೂ ಇಷ್ಟ ಆಗಂಗಿಲ್ಲ. ಏನ್ ಮಾಡೋದ್ರಿ? ಈಗ ಒಂದ್ ಸ್ವಲ್ಪ ಬಿಸಿ ಅನ್ನ ಹಾಸ್ತೀನಿ ರೀ. ಈಗ ಅದ್ರ ಮ್ಯಾಗೆ ಬಿಟ್ರ ಎಲ್ಲಾರ್ದು ಹೊಟ್ಟೆ ತುಂಬಂಗಿಲ್ಲ. ಈಗ ಬಿಸಿ ಮಾಡಕ್ ಹೋದ್ರ ತಂಗೋದು ಹೋಗಂಗಿಲ್ಲ. ಹಿಂಗತೆ ಆತದ್ ನೋಡ್ರಿ. ಒಂದ ಹೊಟ್ಟೆ ಹಾಸ್ತೀನಿ ರೀ. ನಮ್ಮಿಬ್ರಿಗೂ ಮಧ್ಯಾಹ್ನದ್ದು ಸರಿ ಹೋಗ್ತೈತಿ, ಗಂಡ ಹೆಂಡತಿಗೆ. ಮಕ್ಳಿಗೆ ಬಿಸಿದ್ ಮಾಡ್ಕೊಟ್ರೆ ಆಯ್ತಂತ. ಗಂಡ ಮಕ್ಳಿಗೆ ನಾವು ಹೆಣ್ಮಕ್ಳು ಬಿಸಿ ಬಿಸಿದ ಮಾಡ್ಕೊಟ್ರ ಆತಂತ ನಾವ್ ಅನ್ಕೋತೀವಿ. ನಾವು ತಂಗೋದು ತಿಂತೀವಿ, ಅವ್ರಿಗೆ ತಂಗೋದು ಕೊಡಲ್ಲ. ಅವ್ರು ಇವತ್ತಿನ ಯಜಮಾನ್ರು ಬರೋದು ಲೇಟ್ ಆಗತ್ತಂತ್ರಿ. ಅವ್ರು ಮಲ್ಲಾಪುರ ಹೊಲ್ದಾಗ ಬೋರ್ ಹೊಡ್ಯಾಕತ್ತಾರಂತ. 11-12 ಗಂಟೆ ಆಗ್ತೈತಿ. ನೀವು ನೀವು ಊಟ ಮಾಡಿ ಮುಕ್ಕೋರಿ ಅಂತ ಹೇಳ್ಯಾರ. ಅದೊಂದು ಚಲೋ ಆಯಿತು. ಸೊ ಈಗ ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ. ಕೊತ್ತಂಬರಿನ ಈ ಸದ್ಯಕ್ಕೆ ಡಬ್ಬೆಗೆ ಹಾಕ್ಬಿಡಮಂತ್ರಿ. ಚೆನ್ನಾಗಿ ಒಣಗೈತೆ ನೋಡ್ರಿ, ಸ್ವಚ್ಛನಾಗೈತಿ. ಡೈರೆಕ್ಟ್ ಫ್ರಿಜ್ಜಿಂದ ತೆಗೆದು ಕಟ್ ಮಾಡಿ ಅಡುಗೆಗೆ ಯೂಸ್ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ. ಇದ್ರಾಗ ಒಂದು ಮೆಣಸಿಗೆ ಬಂದ್ಬಿಟ್ಟೈತೆ ನೋಡ್ರಿ ಮಿಸ್ಸಾಗಿ ನೋಡ್ರಿ. ಇನ್ನೂ ಚೆನ್ನಾಗಿ ಹರಳ್ಕೊಂಡೈತೆ ನೋಡ್ರಿ. ಇದು ಬತ್ತಿಲ್ಲ ಏನಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಅರಿಬಿ ಒದ್ದೆ ಐತೆ ನೋಡ್ರಿ, ಹಾಗಾಗಿ ಹರಳ್ಕೊಂಡದಂಗೆ ಆಗೈತ್ರಿ. ಬಟ್ ನೀರೆಲ್ಲ ಹಿಡ್ಕೊಂಡೈತೆ ನೋಡ್ರಿ ಬನ್ನಿನ. ಸದ್ಯಕ್ಕೆ ಸಾಂಬಾರು ಮಾಡ್ಬೇಕಂತ ಅನ್ಕೊಂಡೀನಿ ರೀ, ಟೊಮೆಟೊ ಸಾರು. ನಮ್ಮ ಸಿಸ್ಟರ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಟೊಮೆಟೊ ಸಾರಿಂದ ಐಡಿಯಾ ಬಂತು, ಹಾಗಾಗಿ ಅದನ್ನ ಮಾಡ್ತೀನಿ. ಒಂಚೂರು ಕೊತ್ತಂಬರಿ ತೆಗೆದಿಡ್ತೀನಿ ಸೈಡಿಗೆ. ಟಮಾಟಿ ಸಾರು ಅಂತೂ ನೆನೆಸ್ಕೊಂಡ್ರೆ ಬಾಯಾಗ ನೀರು ಬರಾಕತ್ತವ್ರಿ. ಯಾವಾಗ ಮಾಡಿ ಉಣ್ತೀನಿ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತ್ರಿ ಸದ್ಯಕ್ಕೆ. ಇದಿಷ್ಟು ಟೊಮೆಟೊ ಸಾರಿಗೆ ಹಾಕ್ತೀನಿ, ಸೈಡಿಗೆ ಎತ್ತಿಡ್ತೀನಿ ನೋಡ್ರಿ.
मम्मी कुठे?
काय रे?
आमच्या आवीचा मोबाईल भेट दिसते का?
नाही.
आवीचा मोबाईल.
नाही. जगलीवर आहे का बघ.
हा?
जगलीवर.
म्हणजे?
ते देवावर. ಹುಡುಗರ ಕೈಯ ಮೊಬೈಲ್ ತಾವ ಎಲ್ಲರ ಇಟ್ಟಿರ್ತಾರ್ರಿ, ಎಲ್ಲ ಕಡೆ ಹುಡ್ಕಿರ್ತಾರ. ಈಗ ನಮ್ಮ ಮತ್ತೆ ಒದ್ರಾಡಕತ್ತಾರ ಕಾಣಿಸುತ್ತೆ. ಆಕಿ ನನಗೆ ಕೇಳಕ್ ಬಂದ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಅನ್ನ ಆಯ್ತು ನೋಡ್ರಿ. ಸ್ವಲ್ಪ ಹಳ್ಳಾಗ ಬಿಟ್ಟೀನಿ, ಸಣ್ಣ ಉರಿ ಇಟ್ಟು ಮ್ಯಾಗ ಮುಚ್ಚಿನಿ. ಟೊಮೆಟೊ ಸಾರು ಮಾಡ್ಬೇಕಂತ ನೋಡ್ರಿ, ಟೊಮೆಟೊ ಗೊಜ್ಜು ಥರ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನೀರು ಹಾಕಂಗಿಲ್ಲ, ಬಟ್ ನೀರು ಹಾಕಕಿನ ಹಂಗೆ ಮಾಡಿದ್ರೆ ಆಗುತ್ತಂತೇಳಿ. ಸೊ ಇವಾಗ ಏನೈತಿ, ಬಿಸಿ ಬಿಸಿ ಅನ್ನದ ಜೊತೆ ಮಸ್ತ್ ಆಗತ್ತೆ ರೀ. ಇವಾಗ ಎಣ್ಣೆ ರೀ, ಎಣ್ಣೆ ಒಳಗೆ ಸಾಸ್ಮೆ ಹಾಕಿನಿ, ಜೀರಿಗೆ ಕಲಸಾಗ್ಯಾವ, ಬೆಳ್ಳುಳ್ಳಿ ಒಂದು ಗಡ್ಡಿ ಬೆಳ್ಳುಳ್ಳಿ ಕುಟ್ಟಿ ಹಾಕೀನಿ ರೀ. ಎಣ್ಣೆ ಒಳಗೆ ಒಂಚೂರು ಅರ್ಶಿಣ ಪುಡಿ, ಖಾರ ಹಾಕೀನಿ. ಈಗ ಟಮಾಟಿನ ಈ ಥರ ದಮ್ ದಮ್ಮನ್ನು ಕಟ್ ಮಾಡಿ ಹಾಕ್ಕೊಂಡು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಮಂತ್ರಿ. ಹಾಗೆ ಕರಿಬೇವನ್ನು ಕೂಡ ಹಾಕಿ ನೋಡ್ರಿ. ಎಣ್ಣೆ ಒಳಗೆ ಸ್ವಲ್ಪ ಒಳ್ಳಾಡಿಸಿ ಈಗ ಇದಕ್ಕೆ ಉಪ್ಪು ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟೀಗ ಉಪ್ಪು ಹಾಕಮಂತ್ರಿ. ಉಪ್ಪು, ಈಗ ಖಾರ ಹಾಕೋಣಂಬ್ರಿ. ನಮ್ಮ ನಮ್ಮ ಟೇಸ್ಟಿಗೆ ತಕ್ಕಂಗೆ ಮಸಾಲೆ ಖಾರ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಕರಿ ಖಾರ ಅಂತಾರ. ಖಾರ ಹಾಕೋಣಮಂತ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಲ್ಲ ಹಾಕಂಬ್ರಿ ಫ್ರೆಂಡ್ಸ್ ಇದಕ್ಕೀಗ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಮಂತ್ರಿ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಕೊತ್ತಂಬರಿ ಹಾಕಿ ಮಸ್ತಾಗಿ ಒಂದ್ಸರಿ ಮಿಕ್ಸ್ ಕೊಟ್ಕೊಳಮಂತ. ಮಿಕ್ಸ್ ಕೊಟ್ಕೊಂಡು ಒಂದು 2 ನಿಮಿಷ ಕುದೀಲ್ರಿ ಚಲೋ ಹೊತ್ನ್ಯಾಗ. ಅದೊಂದು 2 ನಿಮಿಷ ಕುದೀಲ್ರಿ. ಆ ಹಾಲಂದು ಪ್ಯಾನ್ ಬಂದ್ ಮಾಡಿ ಹೋಗ್ರಪ್ಪ. ಇಟ್ಟುದ್ದು ಲೈಟ್ ಬಿಲ್ ಬರ್ತೈತಿ ಅಂದ್ರೆ ಪಪ್ಪ ಅಳ್ತಾನ. ಇಷ್ಟು ಉಳ್ದ ನೋಡ್ರಿ ಕೂಡಿಗೆ ಹಪ್ಪಳ ಎಲ್ಲ ಸೇರಿ. ಏ ತಾ ಅಪ್ಪಿ, ತಾಟ್ ತಗೊಂಬ.
आपलाच घे मम्मी जास्त. हा हा हा.
ಅಷ್ಟ ಸಾಕು, ಜಾಸ್ತಿ ಬೇಡ. ಮತ್ತೆ ಮುಂದೆ ಹಬ್ಬ ಬರ್ತೈತಿ, ಹಬ್ಬದಾಗ ಒಂದು ನಾಲ್ಕು ಬೇಕು ಕರೆ. ಊರ್ಕಿನ ಮುಂಚೆಕ ಮಾಡಾಕ್ರಿ ನಾನು ಸ್ಟಾರ್ಟಿಂಗ್ದಾಗೆ ನಮ್ಮ ಮನ್ಯಾಗ ಒಂಥರ ಕಿರಿಕಿರಿ ಹತ್ತಿ ಬಿಡ್ತು ನೋಡಿ. ಶೆಣಗಿ ಗಿಣಗಿ ಹಪ್ಪಳ ಒಂದ್ಸೂರು ಮಾಡಿದ್ದೆ, ಅವು ಕರ್ಕೊಂಡು ತಿನ್ನಕ್ಕೆ ಆಗೋಗ್ಬಿಟ್ಟು.
टमाटे ಗೊಜ್ಜು मला माहीतच होतं.
ವಾವ್, ಮಸ್ತಾಗಿರುವಂಥ ಟೊಮೆಟೊ ಗೊಜ್ಜು ಅಂತ ರೆಡಿ ಆಯ್ತು ನೋಡ್ರಿ. ಆಗಲೇ ಪಾನಿಪುರಿ ಕರ್ದಿದ್ನಲ್ಲ, ಕಡೆಗೆ ಎಣ್ಣೆ ಐತಿ, ಅದ ಎಣ್ಣೆಗೆ ಈ ಸದ್ಯಕ್ಕೆ ಇಷ್ಟು ಕರ್ದ್ಬಿಡ್ತೀನಿ ರೀ. ಓಕೆ, ಸಿಗೋಣ. ನೋಡಿರಿ, ಒಂಚೂರು ಹಪ್ಪಳ ಎಲ್ಲ ತುಣುಕ್ ತುಣುಕ್ ಆಗ್ಯಾವ್ರಿ.
हे बघ माझं फेवरेट लाडू.
ಹಪ್ಪಳ, ಕುರುಡಿ, ಆಮೇಲೆ ಬಾಜುಕಿನ ಅಂಟಿಗೆ ರೀ ಅದು ಬೊಗಣಿ ಕೊಟ್ಟಿದ್ದೆ ನಾನು, ದೊಡ್ಡದೈತೆ ನೋಡ್ರಿ. ಬೊಗಣಿ ಕೊಟ್ಟಿದ್ನೆ. ಅವ್ರು ಶೇವು ಮತ್ತು ಬುಂದೆ ಲಾಡು ಅವ್ರ ಮನ್ಯಾಗ ಯಾರ್ದೋ ಫಂಕ್ಷನ್ ಐತೆ ಅಂತೇಳಿ ಮಾಡಿದ್ರಿ, ತೊಗೊಂಡು ಹೋಗಿದ್ರು. ಅದ್ರ ಜೊತೆಗೆ ಹಂಗೆ ಕೊಡ್ಬಿಡ್ದು ಅಂತೇಳಿ. ಅಯ್ಯಯ್ಯ ಪಿಲ್ಯ, ಹಂಗೆ ಮಾಡಬಾರ್ದು ಹುಚ್ಚರ್ಗಪ್ಲೆ. ಮಕ್ಳಿಗೆ ನೋಡ್ರಿ ಮನ್ಯಾಗ ಎಟ್ಟ್ಯಾಕೆ ಮಾಡಿ ತಿನ್ನಿಸಿ, ಯಾರು ಕೊಟ್ಟಿದ್ದಂದ್ರೆ ಅಟ್ಟು ಖುಷಿ ಅವ್ರಿಗೆ ತಿನ್ನೋದಂದ್ರೆ. ಕಂಡಿವೇ ಇಲ್ಲ ನಂಗೆ ತಿಂತಾರೆ, ಹೌದಿಲ್ಲ? ತಿಂದಿಲ್ಲ ಯಾವಾಗ?
ಕಲ್ಲ.
ಮನೆ ಮಾಡ್ತಾರ ಇಲ್ಲ, ಕೊಡ್ತಾರ ಇಲ್ಲ, ತರ್ತಾರ ಇಲ್ಲ ನಂಗೆ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ನಾವು ಹಂಗೆ ಮಾಡಿವೇ ಏನ ಸಣ್ಣವ್ರಿದ್ದಾಗ ಗೊತ್ತಿಲ್ಲ. ಈಗ ಇವ್ರು ಮಾಡ್ತಾರ ನಾನು ಸಿಟ್ಟು ಬರ್ತದೆ ನೋಡ್ರಿ. ಸೊ ಅವ್ರು ಸ್ವಲ್ಪ ಚೋಡ, ಶೇವು, ಬೂಂದಿ ಲಾಡು ಕೊಟ್ಟಾರ್ರಿ. ಈಗ ಬಿಸಿ ಬಿಸಿ ಅನ್ನ ಮಕ್ಕಳಿಗೆ, ಬಿಸಿ ಬಿಸಿ ಅನ್ನ, ಹಪ್ಪಳ. ಅಷ್ಟು ಚೂಡ ತಿನ್ನಲಕ್ಕ ಅದೊಂದೊಂದೊಂದು ಉಂಡೆ ತಿಂದ್ರೆ ಹೊಟ್ಟೆ ತುಂಬ್ತದ್ರಿ ಇವರಿಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಾಗೈತೆ ನೋಡ್ರಿ ಫ್ರೆಂಡ್ಸ್. ಕಲರ್ಫುಲ್
काय केली?
ಕಲರ್ಫುಲ್ ಆಗಿರುವಂಥ ಅನ್ನ, ಬಿಸಿ ಬಿಸಿ ಅನ್ನ, ಟೊಮೆಟೊ ಗ್ರೇವಿ, ಗೊಜ್ಜು ಏನು ಬೇಕಾದರೂ ಅನ್ಬೋದು, ಮಸ್ತ್ ಆಗತ್ತೆ ನೋಡ್ರಿ. ಈವ್ನಿಂಗ್ ಇಷ್ಟು ಕೊಡ್ತೀನಿ. ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಅಪ್ಪ ಮಗ ಹೋಗಿ ಬಿಸ್ಕಿಟು ಮತ್ತು ಹಾಲು ತೊಗೊಂಡು ಬಂದಾರ. ಚಿಲ್ಲರ್ ಉಳ್ದಿದ್ದು ಯಜಮಾನ್ರ ಹತ್ರ, ಅವನಿಗೆ ಕೊಟ್ಟಿನ್ರಿ. ಎಷ್ಟು ಖುಷಿಯಾಗಿಬಿಟ್ಟೈತೆ ನೋಡ್ರಿ ಅವನಿಗೆ. ನೋಡಮೇಲೆ ಅಳಗಾಡ್ಸು, ಎಷ್ಟದ ರೊಕ್ಕ ನೋಡೋಣ. ವಾವ್, ಕಂಡಪಟ್ಟೆ ಅದಾವಲ್ಲ ಅಪ್ಪಿಲು ನಿನ್ನ ಬಲ್ ರೊಕ್ಕ. ಅವು ಏನು ಮಾಡ್ತೀವಿ ಗೊಳೆ ಮಾಡಿ? ಇದ್ರೊಳಗೆ ಹಾಕೋದು ಮತ್ತು ಇದ್ರೊಳಗೆ ತೆಗೆದು ಮಾಡ್ಬೇಡ. ಇದು ಓಪನ್ ಮಾಡಿದ್ರೆ ಬರ್ತಾವ್ರಿ ಇವು. ನೀವು ಒಟ್ಟು ರೊಕ್ಕ ಜಮಾ ಮಾಡೋದಂದ್ರೆ ಖುಷಿ ಇಬ್ರು ಮಂದಿಗೆ. 1 ರೂಪಾಯಿರ ಕೊಡೋ ಅಂತಾರೆ ದಿನಕ್ಕೆ, ಹೌದಿಲ್ಲಪ್ಪ?
ಅವ್ರ ಪಪ್ಪ ಉಳ್ದು ಚಿಲ್ಲರ 2 ರೂಪಾಯಿ 3 ರೂಪಾಯಿ ಕೊಟ್ರೆ ಮತ್ತೆ ಅದು ಫುಲ್ಲು ತುಂಬ್ತಿತ್ರಿ.
ಹ್ಮ್.
ಅದಿಲ್ಲಪ್ಪು, ದಿನ ದಿನ 1 ರೂಪಾಯಾರ ದಿನಕ್ಕೆ ಸೇವಿಂಗ್ಸ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್, ಖರೇನೆ. ಅದಿಲ್ಲಪ್ಪಾಜಿ, ಅದಿಲ್ಲಪ್ಪು.
ಹ್ಮ್.
ಹ್ಞೂ
ಹ್ಮ್.
ಫ್ರೆಂಡ್ಸ್, ವಿಡಿಯೋನ ಈಗ ಏನು ಮಾಡಮಂತ್ರಿ. ಇನ್ನೊಂದೇನಪ್ಪ ಅಂದ್ರೆ ಕಮೆಂಟ್ ನೋಡ್ತಾ ಇದ್ದೆ, ಅಂದ್ರೆ ಒಂದು ಕಮೆಂಟ್ ಓದಿದೆ ನಾನು, ಯಾಕೋ ಸ್ವಲ್ಪ ಬೇಜಾರದಂಗೆ ಆಯಿತು. ಅವ್ರು ಯಾವಾಗಲೂ ನೆಗೆಟಿವ್ ಥರನೇ ಕಮೆಂಟ್ ಮಾಡ್ತಾರ, ಬಟ್ ಆ ನೆಗೆಟಿವ್ ಥರನ ಹಿಂಗೆ ಓವರ್ ಥರ ಮಾಡಲ್ಲ, ಸಿಂಪಲ್ ಆಗಿನೇ ಮಾಡಿರ್ತಾರ. ಬಟ್ ಯಾರಿಗೆ ಏನೇ ಹೇಳ್ಬೇಕಂದ್ರು ಒಮ್ಮೊಮ್ಮಂತರೂ ಎಷ್ಟೇ ಎಜುಕೇಟೆಡ್ ಇದ್ರೂ ಗೊತ್ತಾಗಲ್ಲ ನೋಡ್ರಿ ಫ್ರೆಂಡ್ಸ್. ಪಟಕ್ಕನಿಗೆ ಯಾರಿಗಾರ ಹಿಂಗೆ ಹರ್ಟ್ ಆಗೋ ಥರ ಮಾತಾಡ್ಬಿಡ್ತಾರ, ಗೊತ್ತಾಗಂಗಿಲ್ಲ ಪಾಪ. ಎಜುಕೇಟೆಡ್ ಇದ್ದವರೇ ಕಮೆಂಟ್ ಮಾಡಕ ಬರುವಂಥದ್ದು, ಅನ್ಪಡಿದ್ದವರು ಬರೇಕ ಓದಕ ಬರ್ದೇ ಇರೋರು ಯಾರು ಕಮೆಂಟ್ ಮಾಡಕ್ ಹೋಗಲ್ಲ. ನಾನು ಮಾತಾಡುವಂಥ ಒಂದೊಂದು ಸರಿ ಈಗ ಉಚ್ಚಾರ ಬೇರೆ ಬಂದ್ಬಿಡ್ತೈತ್ರಿ. ಅಪಾರ್ಟ್ಮೆಂಟ ಅಪಾರ್ಟ್ಮೆಂಟ ಈ ಥರ ಸ್ವಲ್ಪ ಒಂದೇ ಶಬ್ದ ಇದ್ರೂ ಉಚ್ಚಾರದೊಳಗೆ ಬೇರೆ ಕೇಳಿಸ್ತಿರ್ತೈತಿ. ಒಬ್ಬೊಬ್ರು ನೀಟಾಗಿ ಮಾತಾಡಿದ್ರು ನೋಡ್ರಿ, ಅದು ಟ್ಯೂನ್ ಬೇರೆ ಅಂತ ಬರ್ತಿರ್ತೈತಿ. ಇಂಗ್ಲೀಷ್ ಬರಂಗಿದ್ರೆ ಮಾತಾಡು, ಇಲ್ಲಿಗೆ ಮಾತಾಡೋಕೆ ಹೋಗ್ಬೇಡ್ರಿ ಅಂತ ಅಂದಿದಾರ. ಅದೇ ನನಗೆ ಜಾಸ್ತಿ ಏನು ಇದು ನೆಗೆಟಿವ್ ಅಂತ ಅಂತ ಇಲ್ಲ. ಬಟ್ ನನಗೆ ಇಂಗ್ಲೀಷ್ ಮೀಡಿಯಂ ಕಲ್ತಿಲ್ಲ ನಾನು, ಸಾಲಿ ನಾನು ಕನ್ನಡ ಮೀಡಿಯಮೇ ಕಲ್ತೀನಿ. ಆದ್ರೂ ಇಷ್ಟೆಲ್ಲ ಎರಡೆರಡು ಚಾನಲನ್ನು ಮೇಂಟೈನ್ ಮಾಡತ್ತೀನಲ್ಲ, ಇಂಗ್ಲೀಷು ಬರ್ದೇ ಇದ್ರೆ ನಂಗೆ ಮೇಂಟೈನ್ ಮಾಡೋಕೆ ಆಗ್ತಾ ಇರಲಿಲ್ಲ. ನನಗೆಲ್ಲ ದೊಡ್ಡದಾಗಿ ಬರ್ತಂತೇನು ಜಂಬ ಏನು ಕಚ್ಕೊಳಕತ್ತಿಲ್ಲ. ಮತ್ತು ಅದು ಮಾತಾಡಿದ್ದನ್ನು ಜಾಸ್ತಿ ನೆಗೆಟಿವ್ ಅಂತೇಳಿ ಹೈಲೈಟ್ ಮಾಡೋ ಮಾತಾಡತ್ತೆ ಇರಲಿಲ್ಲ. ಬಟ್ ಆದರೂ ಒಂದೊಂದು ಸರಿ ಈಗ ಜನರು ತುಂಬ ಅಂದ್ರೆ ತುಂಬ ಸೆನ್ಸ್ ಇಲ್ಲದವ್ರ ಥರ ಒಬ್ಬೊಬ್ಬರು ಮಾತಾಡ್ತಾರ್ರಿ. ಯಾರಿಗಾರ ಏನಾರ ಅನ್ಬೇಕು ಮಾಡ್ಬೇಕಂದ್ರೆ ವಿಚಾರಣೆ ಮಾಡಕ್ ಹೋಗಂಗಿಲ್ಲ, ಪಟ್ ಅಂತ ಅಂದ್ಬಿಡ್ತಾರ. ಸೋಷಿಯಲ್ ಮೀಡಿಯಾದಾಗ ಅಂತಲ್ಲ, ಹೊರಗಡೆ ಈಗ ವಿಡಿಯೋನ ಹೊರತುಪಡಿಸಿನೂ ಕೂಡ ಕೆಲವು ಜನರು ಹಿಂಗೆ ಹಿಂಗೆ ಮಾತಾಡಿದ್ರೆ ಇವ್ರಿಗೆ ಸಮಸ್ಯೆ ಆಗ್ಬೋದೇನೋ, ಮನ್ಸಿಗೆ ಹಚ್ಕೊಂತಾರನ ಅಂತೇಳಿ ವಿಚಾರ ಮಾಡಕ್ ಹೋಗಲ್ರಿ. ಬುದ್ಧಿ ಇದ್ದವರು ತಿಳುವಳಿಕೆ ಇದ್ದವ್ರೆ ಪಟಕ್ಕನ ಏನಾರ ಒಂದೊಂದು ಮಾತಾಡ್ತಿರ್ತಾರ. ತುಂಬಾ ಜನರು ಒಂದೊಂದು ಟೈಟಲ್ ಅನ್ನ ನಾನು ಹಾಕಿದಾಗ ಒಂದೊಂದ್ಸರಿ ಮಿಸ್ಟೇಕ್ ಆಗಿ ಟೈಪ್ ಮಾಡಿರ್ತೀನಿ, ಅದು ಬೇರೆ ಆಗಿರ್ತೈತಿ. ಅವಾಗ ನನಗೆ ಪಟಕ್ಕನಾಗ ಗೊತ್ತಿದ್ದರು ವಾಟ್ಸಪ್ದಾಗರೆ ಮೆಸೇಜ್ ಮಾಡಾಕ್ತಾರೆ, ಸಿಸ್ಟರ್ ನೀವು ಇದು ಟೈಟಲ್ ಹಾಕುವಾಗ ಇದು ತಪ್ಸಿರ್ ನೋಡ್ರಿ, ಇದನ್ನ ಈ ಥರ ತಿದ್ದಿರಿ ಅಂತೇಳಿ. ಅದು ಖುಷಿ ಅಂತ ಅನಿಸ್ತೈತಿ. ಬಟ್ ಈ ಎಲ್ಲ ಗೊತ್ತಿದ್ದರೇನೆ ಮಾಡಬೇಕು, ಗೊತ್ತಿಲ್ಲಾರ್ದಾರ ಮಾಡಬಾರ್ದು. ಇಂಗ್ಲೀಷ್ ಗೊತ್ತಿದ್ರೆ ಮಾತಾಡ್ರಿ, ಇಲ್ಲಿಗೆ ಮಾತಾಡ್ಬೇಡ್ರಿ ಅಂತ ಕೇಸಿ ಅನ್ನುವಂಥ ರೈಟ್ಸ್ ಯಾರ್ಯಾರಿಗೂ ಇಲ್ಲ. ಎಲ್ಲ ಗೊತ್ತಿದ್ದರೆ ಜಾಸ್ತಿ ತಪ್ಪು ಮಾಡೋದು ನೋಡ್ರಿ. ಆದರೂ ನಾನು ಸೆಕೆಂಡ್ PUC ಕಲ್ತಿದ್ದು, ಅದು ಕನ್ನಡ ಮೀಡಿಯಮ್. ಆದ್ರೂ ಈಗೆಲ್ಲ ಯೂಟ್ಯೂಬ್ದ ಕೆಲಸ ಇಂಗ್ಲೀಷ್ ಟು ಇಂಗ್ಲೀಷೇ ಇರೋದು. ಟೆಕ್ನಿಕಲಿ ಏನೇ ಇದ್ರೂ ಅದು ನಾನೇ ಫೇಸ್ ಮಾಡ್ತೀನಿ ನೋಡ್ರಿ, ನನಗಿಂದ ಯಾರೂ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ.
ಸೊ ನನಗೆಲ್ಲ ಗೊತ್ತೈತೆ ಅಂತಲೂ ನಾನು ಹೇಳಂಗಿಲ್ಲ, ಬಟ್ ಆದರೂ ಏನೋ ಒಂದು ಮೇಂಟೈನ್ ಮಾಡಿಕೊಂಡು ನನ್ನ ಭವಿಷ್ಯಕ್ಕೋಸ್ಕರ ನಾನು ಅದನ್ನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಎಲ್ಲಾದರೂ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕರೆಕ್ಟಾಗಿ ನೀವೇ ಅಂತಲ್ಲ, ತುಂಬ ಜನರು ನನಗೆ ಹೇಳ್ತಿರ್ತಾರೆ ಕಮೆಂಟ್ ಮಾಡಿ. ಟೈಟಲ್ ವಿಷಯದಾಗಂತೂ ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಏನಾದರೂ ಒಂದು ಚೇಂಜಸ್ ಇತ್ತು ಅಪ್ಪ ಅಂತಂದ್ರೆ ಅದನ್ನು ಲಘುಟನೆ ನನಗೆ ತಿಳಿಸ್ಬಿಡ್ತಾರೆ, ನಾನು ಅದನ್ನು ತಿದ್ದುಕೊಂತೀನಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರದ ವ್ಲಾಗ್ದೊಳಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.